ನೀರಾಗ ಇಟ್ಟು ಬರ್ತೀನಿ ರೀ ಹೋಗಿ, ಮುಂಜಾನೆ ತೆಗೆದ್ರೆ ಆಯ್ತು. ಒಂದು ನಲ್ವತ್ತು ನಿಮಿಷ ಆಡ್ಯಾರಿ, ಹೋಗೋಣ ಹೋಗೋಣ ಅಂದ್ರೆ ಎರಡಕ್ಕೆ ಆತಂತ. ಇದನ್ನು ಇದ್ರೊಳಗೆ ನೆನ್ಸಿಡ್ತೀನಿ ರೀ, ಯಾಕಂದ್ರೆ ದೊಡ್ಡದೈತಿ ಇದು. ಒಂದ್ರ ಒಂದ್ರಾಗ ಅನ್ನ ಒಂದ್ರಾಗ ಸಾರು ಚಂದ ನೋಡ್ರಿ ನಮ್ಮ ಟ್ರೆಡಿಷನ್. ನಂಗೆ ಭಾಳ ಇಷ್ಟ ಇದೆ ಮಡ್ಕಿ ಒಳಗೆ. ಸ್ನೇಹಿತರೆ, ಈಗ ನೋಡ್ರಿ ಐದು ಗಂಟೆ ಆಗೈತಿ. ಏ ನಾನು ಹೆಂಗೆ ಕುಂದ್ರಿ ಕುಂತಿದ್ದ. ಸ್ನೇಹಿತರೆ, ಈಗ ನೋಡ್ರಿ ಕರ್ಕೊಂಡು ಬಂದೆ ಪಾಪಡೆನ. ಇಷ್ಟು
ಸ್ವಂತ ಊರ ಆದಂಗ ಆತ್ ಈಗ. ಸ್ವಂತ ಊರ ಈಗ ಮನಿ ಆಗೈತೆ ಅಂದ್ರೆ ಸ್ವಂತ ಊರ ಆದಂಗ ಆತ್.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡಿರಿ. ಸ್ನೇಹಿತರೆ ಬರ್ರಿ, ನಿನ್ನೆ ಲಾಗ್ ಅಲ್ಲಿಗೆ ಮುಗಿಸಿದೆ ನಾನು. ಇದ್ರ ಮಡಿಕೆ ಬಗ್ಗೆ ಎಲ್ಲರೂ ಭಾಳ ಜನ ಕೇಳಿರಿ. ಇವತ್ತಿನ ಲಾಗ್ನಾಗ ಅದ್ರದ್ದು ಟೋಟಲ್ ಎಲ್ಲ ಡೀಟೇಲ್ಸ್ ಹೇಳ್ತೀನಿ ರೀ. ಆಮೇಲೆ ಇವತ್ತಿನ ಲಾಗಲ್ಲಿ ಏನೆಲ್ಲ ಬೇರೆ ಬೇರೆ ಎಲ್ಲ ವಿಷಯ ಅದಾವೋ ಅದನ್ನೆಲ್ಲ ಶೇರ್ ಮಾಡ್ಕೊಂಡಿನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಈಗ ಇವನ್ನ ಏನು ಮಾಡ್ಬೇಕಂತೇಳಿ ತೋರಿಸ್ ಸ್ನೇಹಿತರೆ. ಇದನ್ನ ಇದಕ್ಕೆ ರೇಟ್ ಎಲ್ಲ ಎಷ್ಟು, ಎಲ್ಲಿ ತೊಗೊಂಡೀನಿ ಪ್ರತಿಯೊಂದನ್ನು, ಆಮೇಲೆ ಇವನ್ನ ಯಾವ ರೀತಿ ಉಪಯೋಗಿಸ್ಬೇಕು ಸ್ಟಾರ್ಟಿಂಗ್ ತೊಗೊಂಡು ಗುಟ್ಲೆ ಅದನ್ನೆಲ್ಲನೂ ಈ ವ್ಲಾಗ್ನಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಬರ್ರಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಸ್ನೇಹಿತರೆ, ಅವಿಷ್ಟೂ ನೀರೊಳಗೆ ನೆನೆಸಿಡ್ಬೇಕು ರೀ, ಪೂರ್ತಿಯಾಗಿ ನೆನಿಬೇಕು ಅವು. ಅದನ್ನು ಮಾಡಾಕತ್ತೀನಿ ನಾನು. ವಿಡಿಯೋದೊಳಗೆ ಪೂರ್ತಿಯಾಗಿ ಹೇಳೀನಿ ನೋಡಿರಿ ಸ್ನೇಹಿತರೆ.
ಬೇಕ್ರಿ ಪೂರ್ತಿಯಾಗಿ ಕಂಪ್ಲೀಟಾಗಿ ನಿಲ್ಬೇಕು ಅದು. ಅಂದ್ರೆ ಎರಡರಿಂದ ಮೂರು ತಾಸು ಹೆಚ್ಚು ಕಡಿಮೆ ಅಷ್ಟು ಬೇಕು ರೀ. ಎಷ್ಟೊತ್ತು ತಗೊಂತಾವೋ ಗೊತ್ತಿಲ್ಲ, ಮಣ್ಣಿನ ಮೇಲೆ ಡಿಪೆಂಡ್ ಆಕವು. ಆದ್ರೆ ಇದು ನಿಲ್ಬೇಕು, ನಿಲ್ಲೋರ್ಗೆ ನೆಂದ್ರು ಸಾಕದು. ಎಲ್ಲ ನೀರು ಅಬ್ಸರ್ವ್ ಮಾಡ್ಕೊತೈತ್ರಿ. ಎಷ್ಟು ಯಾವ ಪರಿ ನೀರು ಹಿಡಿಯಾಕತೈತೆ ನೋಡ್ರಿ, ಹೆಂಗೆ ಹೊಂಟವು ಬಬಲ್ಸ್. ಈಗ ಎರಡು ಇದ್ರಾಗ ಹಾಕೀನಿ ರೀ. ಇದು ಒಂದನ್ನು ಇಟ್ಬಿಡ್ತೀನಿ, ಇದೊಂದು ಮುಚ್ಚಳ ಕೆಂಪು ಮಣ್ಣಿನ ಮಡಿಕೆ ಅದು ಇರಲಿ. ಇದೊಂದನ್ನು ಇನ್ನೊಂದ್ರ ಸಪ್ರೇಟಾಗಿ ನೆನ್ಸಿಡ್ತೀನಿ, ಇದ್ರಾಗ ಇಡ್ತೀನಿ ರೀ. ಬಿಡ್ತೀನಿ. ಇದೊಂದು ಮುಚ್ಚಳ ಕೆಂಪು ಮಣ್ಣಿನ ಮಡಿಕೆ ಅದು ಇರಲಿ. ಇದೊಂದನ್ನು ಇನ್ನೊಂದ್ರ ಸಪ್ರೇಟಾಗಿ ನೆನ್ಸಿಡ್ತೀನಿ, ಇದ್ರಾಗ ಇಡ್ತೀನಿ ರೀ. ಇದನ್ನು ಇದ್ರೊಳಗೆ ನೆನ್ಸಿಡ್ತೀನಿ ರೀ, ಯಾಕಂದ್ರೆ ದೊಡ್ಡದೈತಿ ಇದು, ಅದ್ರಾಗ ಸಾಲಿಲ್ಲ, ಹಾಗಾಗಿ ಇದ್ರಾಗ ಇಡ್ತೀನಿ ರೀ. ಇದ್ರಾಗ ನೋಡ್ರಿ ಬಬಲ್ ಯಾಪರಿ ಬರತ್ತೆ ಅದಕ್ಕೆ, ಅಂದ್ರೆ ನೀರನ್ನೆಲ್ಲ ಹೀರ್ಕೊತೈತಿ. ಗಟ್ಟಿ ಮಾಡ್ಬೇಕು ರೀ ಪದ್ಧತಿ ಇದು. ಮಣ್ಣಿನ ಮಡಿಕೆ ತಂದುಬಿಟ್ಟು ಅವನ್ನ ಗಟ್ಟಿ ಮಾಡ್ಬೇಕು. ಅಂದ್ರೆ ಒಂದು ಎರಡು ಎರಡು ದಿನ ಆದರೂ ಪ್ರೊಸೆಸ್ ಇರುತ್ತೆ ಇದ್ರದ್ದು. ಆಮೇಲೆ ಅಡ್ಗೆ ಮಾಡ್ಕೊಳ್ಳೋದು. ಅವಾಗೆಲ್ಲ ಹಿಂದೆ ಹಳ್ಳಿಯಾಗೆಲ್ಲ ಹಿಂಗೆ ಮಾಡ್ತಿದ್ರು. ತೋರಿಸ್ತೀನಿ ಮತ್ತು ಮುಂದೆ ಏನೇನು ಮಾಡೋದು ಅಂತೇಳಿ. ನೆನಿಲ್ರಿ ಅವು ಒಂದು ಸಂಜೆವರೆಗೆ ಬಿಡ್ತೀನಿ ಇವನ್ನ ಇವತ್ತು. ಅದು ಒಂದು ತೊಗೊಂಬರ್ತೀನಿ, ಕಡಾಯಿ ಒಂದು ಐತೆ ಅಲ್ರಿ, ಅದೊಂದು ತೊಗೊಂಬರ್ತೀನಿ ನೋಡಿರಿ. ಇದು ಒಂದು, ಇದು ಒಂದು ಜೋಡಿ. ಆದರೆ ಇದ್ರ ಮುಚ್ಚಳ ಇದ್ರಾಗ ಎರಡು ಅದಾವು. ಒಂದು ಮಡಿಕೆ ಐತ್ರಿ, ಇದ್ರೊಳಗೆ ಒಂದು. ಆಮೇಲೆ ಇದು ಯಜಮಾನ್ರು ಅಲ್ಲಿ ಅಂಗಡಿ ತಂದಿದ್ರನ್ನಲ್ರಿ, ಅದು ಕಡಾಯಿ. ಇದ್ರಲ್ಲಿ ನೆನೆ ಇಟ್ಟಿನ ಪುಟ್ಟ್ಯಾಗ. ಇಲ್ಲಿ ಬಿಸಿಲಿಗೆ ಆಗ್ತದ, ಆ ಕಡೆ ಸೈಡ್ ಇಟ್ಟೀನಿ. ಇವೆರಡನ್ನು ಇಲ್ಲೇ ಇಟ್ಟೀನಿ ರೀ, ನೆನೆಲೆವು. ಅಂದ್ರೆ ನೋಡ್ರಿ ಇಟ್ಟುಗುಟ್ಲೆ ಬಬಲ್ ಎಷ್ಟು ಜೋರಾಗಿ ಹೊಂಟಿದ್ವು. ಈಗ ನೋಡ್ರಿ ಕಡಿಮೆಗೆ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಅದು ಇದ್ರಾಗ ಜಾಸ್ತಿ ಅದಾವ್ರಿ. ಪೂರ್ತಿ ನೀರು ಕುಡಿಬೇಕು ಅದು, ಅಂದ್ರೆ ಗಟ್ಟಿ ಆಗತ್ತೆ ತಳ ಅದ್ರದ್ದು. ಸಂಜೆವರೆಗೆ ಬಿಡ್ತೀನಿ ರೀ ಅದು ನಿಲ್ಲೋವರೆಗೂ.
ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಅನ್ನ ಮೆಣಸಿನ ಸಾರು ಮಾಡಿದ್ರಿ, ಸಖತ್ತೈತಿ ಟೇಸ್ಟ್. ಈ ರೆಸಿಪಿನ ಅದು ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ನಾಗ ಶೇರ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿರಿ. ಸಖತ್ತೈತಿ ಟೇಸ್ಟ್ ಮಾತ್ರ. ಸಿಂಪಲಾಗಿ ಅನ್ನ ಮೆಣಸಿನ ಸಾರು ಸಖತ್ತಾಗೈತಿ. ಇದ್ರ ಜೊತೆಗೆ ನಾನೀಗ ಪಾಪಡ ಕರಿಬೇಕ್ರಿ, ಕರ್ಕೊಂಬರ್ತೀನಿ. ತನು ಕಿರಿಕಿರಿ ಮಾಡಾಕತ್ತಾನ ಹಶು ಅಂತೇಳಿ, ಹಾಗಾಗಿ ಊಟ ಮಾಡಿಸಿ ಮತ್ತೆ ಲಾಗು ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ನಮ್ಮ ಮನ್ವಿತ ನಿದ್ದೆಯಾಗಿ ಎದ್ದೈತ್ರಿ. ಈಗ ಬಂಗಾರ ಗಾರ್ಡನ್ಗೆ ಹೋಗ್ಬೇಕ್ರಿ ಇವತ್ತು ನಾವು. ಊಟ ಮಾಡಿ ಸಂಜೆಗೆ ಈಗ ಗಾರ್ಡನ್ ಹೋಗ್ತೀವಿ. ಇಬ್ರಿಗೆ ಹೊಸ ಪ್ಯಾಂಟ್ ಸ್ನೇಹಿತರೆ, ಇವು ಇವತ್ತ ಬಂದವು. ಎದ್ದಕ್ಕದ ತೋರಿಸ್ರಿ. ಹಾಂ, ಇಬ್ಬರು ಸೇಮ್ ಶರ್ಟ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು.
ಮಮ್ಮಿ, ಲೋಡು ಅಲ್ಲ ಕೀಲ ಕುಂತದ್ ನಾನು ಬ್ಲ್ಯಾಕ್.
ಓ ಹೌದಾ? ಹಾಂ, ಇರ್ಲಿ ಬಿಡ್ಕಂತ ಡೈಲಿವರೆಗೆಲ್ಲ ನಡೀತೈತಿ ಮನ್ಯಾಗ ಹಾಕೊಳಕ್ಕೆ. ಇವು ಈ ಥರ ಪ್ಯಾಂಟ್ ರೀ ನಾಲ್ಕು ಬಂದವು.
ಮಮ್ಮಿ ಮಮ್ಮಿ ಅದು ಬ್ಲ್ಯಾಕ್ ದೋಸೆ ಮಾಡಿಲ್ಲ ನಾನು.
ಇದ್ರ ಕೋಡ್ ಬೇಕಾದ್ರೆ ಕೊಟ್ಟಿರ್ತೀನಿ, ಮಸ್ತ್ ಅದಾವು. ಹಾಂ ಸರಿ, ಹೊಸದ ರೆಡ್. ಹಾಂ, ಇವ್ನಿಗೆ ಎರಡು ರೀ, ಇವ್ನಿಗೆ ಬ್ಲೂ, ಇನ್ನೊಂದು ಯಾವ್ದಕ್ಕಂದ ನಿಂದು ಬ್ಲ್ಯಾಕ್ ಬ್ಲೂ ತೊಗೊಂಡಾನ್ರಿ ತನು.
ಮತ್ತೆ ಬ್ಲ್ಯಾಕ್ ಮತ್ತೆ ಇವ ಬ್ಲ್ಯಾಕ್ ಅಲೆ ಮಾಡ ಬ್ಲೂ ಹೊಸ ಬ್ಲೂ ಹೊಸರ ಮಾಡಲಿಲ್ಲ, ಮತ್ತೆ ಹಾಕೊಂಡು ಕುಂತಾನ.
ಇವನು ವೈಟ್ ರೆಡ್ ತೊಗೊಂಡಾನ ಮನ. ಹ್ಞೂ ಹ್ಞೂ ಹಾಕೊಲ್ ಬಿಡ ಅವ.
ನಾನು ದೋಸೆ ಮಾಡಿ.
ಹ್ಞೂ ಸರಿ
ಈ ಸ್ನೇ ಈ ರೆಸಿಪಿನ ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ನಾಗ ಶೇರ್ ಮಾಡ್ಕೊಂಡಿನಿ ನೋಡ್ರಿ ಸ್ನೇಹಿತರೆ. ಮೆಣಸಿನ ಸಾರು, ತಿಳಿ ಸಾರು ಅಂತ ಹೇಳ್ಬೋದು, ಸಖತ್ತಾಗಿರ್ತೈತಿ, ಹೋಗಿ ನೋಡ್ರಿ.
ಸ್ನೇಹಿತರೆ, ಈಗ ನೋಡ್ರಿ ಕರ್ಕೊಂಡು ಬಂದೆ ಪಾಪಡೆನ. ಇಷ್ಟು ಈಗ ಅಲ್ಲ, ಅವ್ರು ಯಾವಾಗ ಕಿರಿಕಿರಿ ಮಾಡ್ದಾಗ ಒಂದೊಂದು ಕೊಡ್ತೀನಿ ಅಷ್ಟೆ. ಈಗ ಊಟದಾಗ ಅಷ್ಟೇ ಒಂದೆರಡು ತಿನ್ನಿಸ್ತೀನಿ ರೀ. ಹಾಂ ತಿನ್ನಪ್ಪ ತಿನ್ನು ಕೂತು. ಆಯ್ತು, ಅವ್ರು ಇನ್ನೂ ಬಂದಿಲ್ಲ ರೀ, ಈಗ ಬಾಗ್ಲೂರು ಹೋಗ್ಯಾರಂತ ಅಂಗಡಿ ಬಂದ್ ಮಾಡ್ಕೊಂಡು ಅಲ್ಲೇ ಸ್ವಲ್ಪ ಗ್ಯಾಸಿನ ಪ್ರಾಬ್ಲಮ್ ಇದ್ವು, ಅವನ್ನ ಸರಿ ಮಾಡ್ಸೋಕೇನು ಅದಕ್ಕೆ ಹೋಗ್ಯಾರ. ಒಟ್ಟಿನಲ್ಲಿ ಫೋನ್ ಮಾಡಿದ್ರು ಈಗ ಲೇಟ್ ಆಗತ್ತೆ ಅಂತೇಳಿ. ನೀವು ಊಟ ಮಾಡ್ರಿ ಅಂದ್ರೆ ಹಂಗಾಗಿ ಇವ್ರಿಗೆ ಊಟ ಮಾಡಿಸ್ತೀನಿ. ಊಟ ಮಾಡಿ ಸ್ವಲ್ಪ ಹೊತ್ತು ಬಿಸಿಲೆಲ್ಲ ತಗ್ಲ್ರಿ, ನಾಲ್ಕೈದು ಗಂಟೆ ಅಲ್ಲಿ ಗಾರ್ಡನ್ಗೆ ಹೋಗ್ತೀವಿ. ಬೆಳಗ್ಗಿಂದನೂ ಕಿರಿಕಿರಿ ಕೊಟ್ಟಾರ ಗಾರ್ಡನ್ ಹೋಗೋಣ ಗಾರ್ಡನ್ ಹೋಗೋಣ ಅಂತೇಳಿ. ಇವತ್ತಿ ಒಂದು ಹಾಲಿಡೇ ಇರೋದಕ್ಕೆ. ಸ್ನೇಹಿತರೆ, ಈಗ ನೋಡ್ರಿ ಐದು ಗಂಟೆ ಆಗೈತಿ. ಏ ನಾನು ಹೆಂಗೆ ಕುಂದ್ರಿ ಕುಂತಿದ್ದಲ್ಲ, ಒಂದು ನಿನಗೆ ಉಲ್ಟಾ ಕೂತಾನ.
ಕುಂದ್ಲಿ ಬಿಡು, ಹೊಡ್ಕೊಂತ ಬಾನಿ.
ನಾನು ಎಲ್ಲಿ ಕುಂದ್ರಲ್ಲ, ಕುಂತ್ರ ಓಡ್ಕೊತ ಬರ್ತೀನಿ ತೋ.
ಇಲ್ಲಿ ಕುಂದರ
ಶೆಡ್ ಇದು ಇನ್ನು ಗಾರ್ಡನ್ ಹೊಂಟೀವ್ರಿ ಇವ್ರ ಕಾಟಕ್ಕೆ. ಹೇಳ್ರಿ ಸೀದಾ ಕುಂದ್ರ ಅಂತ ಹೇಳಿ
ನನ್ನ ಮಾತು ಕೇಳಲ್ಲ
ತಡಿ.
ಒಳ್ಳೆನ್ ತಡಿ ಮಾಡಪ್ಪಾಜಿ ಬೇಗ ಬೇಗ.
ಹೇಳಂಗಿಲ್ಲ.
ಹೆಂಗೆ ಎಷ್ಟು ಇರ್ಬೇಕು ನಿಂಗೆ ಸಿಕ್ಕಾಣದು?
ಅವ್ರ ಮಮ್ಮಿ ಅವ್ರ ಮಮ್ಮಿ ಕರೆಕ್ಟ್ ಹೇಳ್ತಾಳಲ್ಲ.
ಆ ಆತ್ ಆತ್.
ಹಾಂ ಹೇ ಕುಂದ್ರ ಓ ಹಂಗ ಒಂದು ಸೈ ಕುಂದ್ರ ಮಕ್ಕಳು ಎರಡು ಕಡೆ ಕೂಡ್ಬೇಕು. ಸ್ನೇಹಿತರು ಬಂದು ನೋಡ್ರಿ, ಯಜಮಾನ್ರ ಅಂಗಡಿಯಿಂದ ಟಮ್ ಟಮ್ ಹತ್ಸಿದ್ರು. ಅವ್ರ ಅಂಗಡಿಗೆ ಹೋದ್ರು, ಅಂಗಡಿ ತೆಗೆದ್ರು. ನಾವು ಟಮ್ ಟಮ್ಗೆ ಬಂದು ಗಾರ್ಡನ್ಗೆ ಬಂದ್ವಿ. ಇಲ್ಲಿ ಆಟ ಆಡೋಕೆ ಅದಾವ್ರಿ, ಆದ್ರೆ ಕ್ಲೋಸ್ ಇಟ್ಟಾರ ಅವನ್ನ, ಯಾಕಂತ ಗೊತ್ತಿಲ್ಲ. ಹಂಗೆ ಓಡಾಡೋದೆ ಇವರು.
ಕ್ಯಾಮ್ರಾ ಕ್ಯಾಮ್ರಾ
ಎಲ್ಲೈತಿ ಓಡೋದ ಓಡೋದ್ರಿ ಇಲ್ಲಿ ಬಂದ್ರಿ ಇವ್ರು. ಅವ ಆಟ ಆಟ ಆಡೋ ಇದ್ರ ಅಲ್ಲಿ ಹೋಗಿದ್ರು. ಅದು ಭಾಳ ದಿನ ಆತು ಈಗ ಬಂದಾಗಿ. ಇಲ್ಲಿ ಬಂದು ಬರೀ ಸುಮ್ಮನೆ ಹಿಂಗೆ ಹಿಂಗೆ ಓಡಾಡೋದಷ್ಟೇ ಇವ್ರ ಕೆಲಸ ಈಗ ಇಲ್ಲಿ. ಹಾಂ ಬಂದೆ. ಚಂದ ಐತ್ರಿ ಈ ಗಾರ್ಡನ್ ಮಾತ್ರ, ಯಾವಾಗಲೂ ಕ್ಲೀನ್ ಇಟ್ಟಿರ್ತಾರೆ. ಅಲ್ಲಿ ನೋಡ್ರಿ ಎಷ್ಟು ಕ್ಲೀನ್ ಇಟ್ರ. ಆಲ್ಮೋಸ್ಟ್ ಇಲ್ಲೆಲ್ಲ ಸಂಜೆ ಮೇಲೆ ಭಾಳ ಜನ ಬರ್ತಾರೆ ತಂಪು ಕುಂದ್ರಕ್ಕೆ.
ಯಾರು ಕುಂತಿಲ್ಲ ಯಾರು ಕುಂತಿಲ್ಲ.
ಏನು ಕಂದ, ಯಾರು ಕುಂತೇ ಇಲ್ಲ? ಎಲ್ಲಿ ಕುಂತಿಲ್ಲ ಯಾರು? ಹಾಂ
ಆ ಅಲ್ಲಿ ಹೋಗೋಣ.
ಎಲ್ಲಿ ಹೋಗ್ತಿ?
ಈ ಸೈಡ್
ಇಲ್ಲಿ ಬಾ, ಇಲ್ಲಿ ನಾಳೆ ಬಾ, ಒಳಗೊಂಬ ಇಲ್ಲಿ.
ಇಲ್ಲಿ ಹೋಗೋಣ.
ಎಲ್ಲಿ ಹೋಕ್ಕಿ?
ಈ ಸೈಡ್ ಬಾಲ್ ಬಾಲ್ ದಾರ್ಕೊತ ನೋಡ್ ಮಮ್ಮಿ.
ಹ್ಞೂ ಕಂದ, ಬಾಲ್ ಬಾಲ್ ಅದ ನೋಡಿ ಇಲ್ಲಿ. ಓಡೋದ ಓಡೋದ ರೇಸ್ ಬಿಟ್ಟಂಗಾಗಿರ್ತೈತಿ ಇವ್ರನ್ನ ಇಲ್ಲಿ ಕರ್ಕೊಂಬಂತ್ರ. ಏತಾನು ಯಾಕೆ ಓಡ್ತಿ ಬಿಡ, ಬೂ ತಂದಿಲ್ಲ ಮತ್ತು ನೀರಡಿಕೆ ಆದ್ರೆ ನೀರಿಲ್ಲ ನೋಡು. ನೋಡ್ರಿ ಎಷ್ಟು ಚಂದ ಐತಿ ಪ್ಲೇಸ್. ಹಾಂ ಸರಿ, ಹಾಂ ಓ ಕಮ್ ಬ್ಯಾಕ್, ಕಮ್ ಫಾಸ್ಟ್ ಅನ್ಬೇಕು.
ಮುಂದೆ
ಈಗ ವಾಪಸ್ಸು ಅಂಗಡಿ ಕಡೆ ಹೊಂಟೀವ್ರಿ ಗಾರ್ಡನಿಂದ. ಅಂಗಡಿ ಸ್ವಲ್ಪ ತರಕಾರಿ ಎಲ್ಲ ತೊಗೊಳೋದೈತಿ, ಹಾಗಾಗಿ ತೊಗೊಂಡ್ವಿ. ನಮ್ಮ ತನು ಬಂದ ನೋಡ್ರಿ ಇಂದ.
ನಮ್ಮ ಅಂಗಡಿ ಬಂತು.
ಒಂದು ನಲ್ವತ್ತು ನಿಮಿಷ ಆಡ್ಯಾರಿ, ಹೋಗೋಣ ಹೋಗೋಣ ಅಂದ್ರೆ ನೀರಡಿಕೆ ಆತಂತ ನೀರು ತಂದಿಟ್ಟಿಲ್ಲ.
ವಾಕಿಂಗ್ ಆತ, ಚಾನು ಆತ,
ಹಾಕ್ಲಿ ಅಮ್ಮ? ತೋ ಕುಡಿ.
ವಾಕಿಂಗ್ ಆತ, ಈ ಕಡೆ ಚಾನು ಆತ. ಒಂದ್ ಇಂಚಿನ ಸ್ಕೂಲ್ ಹತ್ತಿದೆ ಒಳಗ ಪೂರ ಹೋಗ್ಬಿಟ್ಟೈತಿ ಮನದ.
ಹಾಂ ಗಾಡಿ ಒಳಗ್ರಿ.
ಹಿಂದಿನ ಗಾಲಿಗೆ ಹೊಸ ಕಾರಿಗೆ ಈ ಪಂಚಾಯತ್ ತೆಗ್ಸಿದೆ ಅದನ್ನ.
ಹಾಂ,
ಏ ಇಫನ್ ಸ್ವಲ್ಪ ಪಾಪ
ಏನು ಟೆನ್ಷನ್ ಇಲ್ಲ. ಸಾಲ ಈ ಏ ಸಾಲ ತಗೊಂಡು ಏನ್ ಮಾಡ್ತೀವಿ?
ಹಾಕ್ಲ್ಯಾ?
ಆರಾಮ್ ಹರಿತೀವಿ ಅಂತ ತಮ್ಮ ದುಡಿತೀವಲ್ಲ.
ಕಾಕ ಬಾಡಿ ಮನಿ ಒಂಥರ ಬೀದಿನ ಇದ್ದಂಗ ನೋಡ್ರಿ.
ತೋ
ಕಟ್ಟು
ಸ್ವಲ್ಪ ಬಿದಿನ ಯಾವಾಗ ಬಿಡಂತಾರೆ ಯಾವಾಗ ಬ್ಯಾಡ ಅಂತಾರೆ.
ಸಿಲ ಪುಟ್ಟ ಪುರ ಬಾಡಿಗೆ ಕೊಡ್ಬೇಕ.
ಗಟ್ಟಿ ಹಿಡ್ಕೊ.
ಮತ್ ಹೋಗೋದ ಒಂದ್ ಮಾತ್ ನಮ್ಗ ಒಂದ್ ಈಟ್ ಚಿಲಕ್ ಮುರಿಯಂಗಿಲ್ಲ, ಒಂದ್ ನಟ್ ಉದ್ರಂಗಿಲ್ಲ, ಒಂದ್ ವಾರ ಕಟ್ಟ ಒಂದ್ it colour ಉದ್ರಂಗಿಲ್ಲ.
ನಮ್ಗ ಹೋಲಿ ಅದನ್ನ ಮಾಡಿ ಇದನ್ನ ಮಾಡಿ.
ಸಾಕಾಗಿತ್ತು ಜೀವನ. ಈಗ ಸಾರ್ಥಕ ಅನ್ಸಿತ್ತು ಸ್ವಲ್ಪ ಸಾಲ
ಸಾರ್ಥಕೇನ ಚಿಂತೆ ನೀವು ಸ್ವಂತ ಊರ ಆದಂಗಾತ ಈಗ.
ಸ್ವಂತ ಊರ
ಈಗ ಮನಿ ಆಗೈತೆ ಅಂದ್ರೆ ಸ್ವಂತ ಊರ ಆದಂಗಾತ.
ಹ್ಮ್
ಅದು ರೆಡಿಯಾಗಿ ನಿಮ್ಮ ಮುಟ ಹೋಗಿಲ್ಲ ನಾವು. ಅವಾಗ ನಾವು ನೋಡಿ ಚಾಲು ಆಗಿತ್ತು ಕೆಲಸ, ಅವಾಗ ಬಂದಿಲ್ಲ ಒಳ್ಳೆ ಬಂದೀನಿ. ನೀ ಯಾವಾಗ ಹೇಳಿಲ್ಲ, ನಿಮಗೆ ಹೇಳಿಲ್ಲ ನೀನು.
ಯಾವ್ದಾರ ಹೋಗ್ಬೇಕ ಮಧ್ಯಾಹ್ನ ಕರ್ಕೊಂಡು.
ಸ್ನೇಹಿತರೆ ಚಾ ಕುಡ್ಕೊಂಡು ಅಂಗಡಿ ಮನೆ ಕಡೆ ಹೊಂಟೀವ್ರಿ. ಯಜಮಾನ್ರ ಗದ್ದಲ ಐತಿ, ಹೋಗ್ಬಿಡ ಹಿಡ್ಕೊಂತ ಸೈಡ್ಗೆ ಅಂದ್ರೆ ಹೊಂಟೀವಿ. ಓಪ ಅಜ್ಜ ಬಂದ್ರ? ಹಾಂ ಮುತ್ತೆ ಬಂದ್ ನೋಡ್ರಿ, ನಮ್ಮ ಮನೆ ಬಂದಿರ್ತಾರಲ್ಲ ಅವ್ರು.
ಮುಚ್ಚ ಮುಚ್ಚ
ಹಾಂ
ಹಾ, ಏನ್ರಿ ಅಜ್ಜಾರ ಮಾಲಕ್ರು ನೀವು ಮತ್ತ
ಮುತ್ಯ ಅಂತ
ಮುತ್ಯ ಅಂತ ಮುತ್ಯ.
ನಾವು ಮುತ್ತೆ ಆಗಿ ಬಿಡ್ರಿ.
ಬರ್ರಿ, ಕೈ ಕೊಡು. ಹಂಗಂತಾರನ ಅಜ್ಜಾರ ಅಂತಾರ, ಇಲ್ಲ ಮುತ್ಯಾರ ಅನ್ಬೇಕು. ಏ ಸಣ್ಣ ಬಂಗಾರ, ಏ ನಿಮ್ಮ ಸ್ವಂತ ಅಜ್ಜಗೆ ಅಂದಂಗ ಅಂತೀಯಲ್ಲ ಅಲ್ಲಿ. ಹ್ಞೂ ಏನು ಹ್ಞೂ ಹ್ಞೂ ಸೂರ್ಯಮಾಮ ಮುಳ್ಗಾಕತ್ತೆ ನೋಡಿ ಸೂರ್ಯಮಾಮ.
ಮಮ್ಮಿ, ನಮ್ಮ ಅಜ್ಜಿ ಹೆಸರು ಏನ್ ಮಮ್ಮಿ?
ಓ
ನಮ್ಮ
ಇದೊಂದು ಹಾಡಿ ಪಾಟ್ಸ್ ಎಲ್ಲ ನೀರ ನೆನೆ ಇಟ್ಟಿನಲ್ರಿ, ಅದನ್ನ ತೆಗೆದು ಒಣಾಕಿಡ್ತೀನಿ. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನಂತ ತೋರಿಸ್ತೀನಿ. ಲೈಟ್ ಹೊರಗಿನ ಲೈಟು ಏನೋ ಆಗೈತ್ರಿ, ಅದು ಬಲ್ಪ್ ಪಕ್ಕ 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 ಮಾಡಾಕತ್ತೈತಿ ಎರಡು ದಿನದಿಂದ ಹಚ್ಕಂದ. ಹಾಗಾಗಿ ಅದನ್ನೇನು ನೋಡೋಕ್ಕಾಗಲ್ದು ಹತ್ತದಾರ ಅದು ಮಾಡೋದನ್ನ, ಹಾಗಾಗಿ ಆಫ್ ಇಟ್ಟಿರ್ತೀನಿ. ಈಗ ಈಗ ಹತ್ತೈತ್ರಿ, ಸ್ವಲ್ಪ ಹೊತ್ತು ಹತ್ತೈತಿ, ಮತ್ತೆ ಪಕ್ ಪಕ್ ಮಾಡುತ್ತೆ.
ಅಜ್ಜಿದೆ ಅದು ನೋಡಿ.
ಬಾಯಲ್ಲಿ ಕೊಡ್ತೀನಿ ಬಾ ಒಂದೊಂದು. ನೋಡ್ರಿ ನೆಂದ ಒಂದು ತೊ ಇವೆರಡು ಮುಚ್ಚಳ ಗಟ್ಟಿ ಹಿಡ್ಕೊ, ಅಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಇಡುವಂತೆ ಇಡು ಇಟ್ಬೋ. ನೋಡ್ರಿ ಎಲ್ಲಿ ಒಂದು ಗುಳ್ಳಿ ಇಲ್ಲ, ಎಲ್ಲ ನಿಂತವು ಗುಳ್ಳಿ ಬರೋದು. ಈಗ ತೆಗಿಯೋಣ ಸಾಕು. ಇವು ಬಾ ಇದಂತ ಬಾ. ಇವು ಒಣಗ್ಬೇಕ್ರಿ ಈಗ ಕಂಪ್ಲೀಟಾಗಿ ಒಣಗಬೇಕು, ನೀರಿಂದ ಎಲ್ಲ ಹೋಗಿ. ಹ್ಞೂ ಗಟ್ಟಿ ಹಿಡ್ಕೋ, ವಜ್ಜೆ ಅದಾವು. ಹಿಂದ್ಕ ಸರ್ಸಿಡು. ಓಕೆ. ಮತ್ತು ಇದು ಒಂದು ಈ ನೀರೇನು ವೇಸ್ಟ್ ಮಾಡಲ್ರಿ, ನೀರು ಎದಕ್ಕೆ ಯೂಸ್ ಮಾಡ್ಕೋತೀನಿ, ಬಾಂಡೆಕರ ಬಟ್ಟೆಗೆರ. ಓಮ ಹಾಂ ಬಂದೆ. ಹಾಂ ಇಲ್ಲಿ ಸೋಫಾ ಮೇಲೆ ಇಡು ಬಾ.
ಮಮ್ಮಿ,
ನೋಡ್ರಿ ನಂದು ಎಲ್ಲ ನೀರು ಅಬ್ಸರ್ವ್ ಮಾಡ್ಕೊಂಡೈತಿ. ನೆಕ್ಸ್ಟ್ ಕಡಾಯಿ. ಹ್ಞೂ ಇದಂತೂ ಭಾಳ ಹೆವಿ ವಜ್ಜೆ ಐತ್ರಿಪ್ಪ ಅದು. ಸರಿ ನೀರೆಲ್ಲ ಇಳಿಸ್ಕೊಡ್ತೀನಿ. ಹ್ಞೂ ತೋ ಗಟ್ಟಿ ಗಟ್ಟಿ ಹಿಡ್ಕೊ, ವೇಟ್ ಐತಿ.
ಹೇಳ್ತಂದೆ
ಪಪ್ಪ ತಂದಿದ್ದ ಅದು ಅಂಗಡಿಯಾಗ. ಇದು ಕ್ಯಾಪ್ರಿ. ಹ್ಞೂ ಮುಟ್ಟಬೇಡ ತಾನೋ.
ಮಾಡುವ.
ಹಾಂ ಅದು ಇಷ್ಟು ತಂದು ಕೆಳಗಿಡ ಒಣಗ್ಬೇಕಾದ ಕೆಳಗಿಡು, ಮುಚ್ಚಬೇಡ ಕೆಳಗಿಡು. ಇವ್ರು ಇಷ್ಟೊತ್ತು ಹಾಳಿ ಗಾಳಿಪಟ ಮಾಡ್ಕೊಂಡು ಆಡ್ಯಾರ ಇದನ್ನು.
ಮಮ್ಮಿ, ಅದೇ.
ಓ ಸ್ನೇಹಿತರೆ, ಇದ್ರ ಜೊತೆಗೆ ಅದು ಮೊನ್ನೆ ಹಂಚು ತಂದಿತ್ತಲ್ರಿ, ಆ ಹಂಚು ನೆನೆಸಿಡೋದನ್ನ ಮರ್ತ್ಬಿಡಿ ನೋಡ್ರಿ. ನಾಡ್ತೀನಿ ಇಲ್ಲ ಅದ ನೀರಾಗ ಇಟ್ಟು ಬರ್ತೀನಿ ರೀ ಹೋಗಿ, ಮುಂಜಾನೆ ತೆಗೆದ್ರೆ ಆಯ್ತು.
ಹಾಂ, ಹರಿಯೋದಿಲ್ಲ ತಗೋ, ಹಿಡ್ಕೊ. ಪೂರ್ತಿ ಇದು ಒಣಗಲ್ರಿ ಸ್ನೇಹಿತರೆ. ಇಲ್ಲಿ ಒಣಗತೈತೆ ನೋಡ್ರಿ, ನೀರು ಹೊಂಟೈತಿ. ಇಷ್ಟು ಡ್ರೈ ಆಗಲಿ, ಒಳಗೆ ಹೊರಗೆ ಎಲ್ಲ ಡ್ರೈ ಆಗಲಿ. ಆಮೇಲೆ ಇದನ್ನು ನೀರು ಹಾಕಿ ಕುದಿಸ್ಬೇಕ್ರಿ, ಉಪ್ಪು ಹಾಕಿ. ನೆಕ್ಸ್ಟ್ ಪ್ರೊಸೀಜರ್ ಇದು. ಇವು ಹಂಗೆ ತಂದ್ವಿ ಸೀದಾ ಒಲೆ ಮೇಲೆ ಇಟ್ಟು ಅಡುಗೆ ಮಾಡಿದ್ವಿ ಅನ್ನಂಗಿಲ್ಲ ಇವು ಮಣ್ಣಿನ. ಇಲ್ಲಾಂದ್ರೆ ಒಂಥರ ಕೆಟ್ಟ ಸ್ಮೆಲ್ ಬರಾಕತ್ತೈತೆ, ಆಮೇಲೆ ಅಡುಗೆ ಕೆಡ್ತೈತೆ ರೀ. ಮತ್ತು ಈ ಮಣ್ಣಿನ ಸ್ಮೆಲ್, ಮತ್ತು ಇದು ಎಲ್ಲನೂ ಹಾಕಿರ್ತೀವಲ್ಲ, ಶುಂಠಿ ಬೆಳ್ಳುಳ್ಳಿ, ಉಪ್ಪು ಖಾರ, ಉಪ್ಪು ಖಾರ ಎಲ್ಲ ಹೀರ್ತೈತೆ ರೀ ಅದು.
ಮತ್ತಿದೆಲ್ಲ ಮುರಿದ್ ಬಿಡ್ತೈತಿ.
ಮತ್ತೆ ಒಂದೊಂದು ಹೋಲ್ಸ್ ಇರ್ತದೆ, ಸಣ್ಣದಾಗಿ ರಂಧ್ರಗಳಿರ್ತಾವೆ, ಅವು ಹೀರ್ತಾವೆ ಅದನ್ನ. ಅಡುಗೆ ಟೇಸ್ಟ್ ಆಗೋದಿಲ್ಲ ಆಮೇಲೆ. ಹಾಗಾಗಿ ಇಲ್ಲ ಕೆಡೋ ಚಾನ್ಸೇ ಇರುತ್ತೆ. ಇವನ್ನ ಮೇಂಟೆನೆನ್ಸ್ ಮಾಡೋದು ಕಷ್ಟ ರೀ. ಕ್ಲೀನ್ ಆಯಿತು, ಆಮೇಲೆ ಹುಷಾರಾಗಿ ಇಟ್ಕೊಳ್ಳೋದಾಯಿತು. ಇಂಥ ಮಕ್ಕಳು ಇದ್ದಾಗಂತೂ ಭಾರಿ ಕಷ್ಟ. ಹಾಗಾಗಿ ಇವುಗಳನ್ನ ಹಾಕಕ್ಕಂತೇಳಿ ಒಂದು ಸ್ವಲ್ಪ ಖಾಲಿ ಮಾಡ್ಕೋಬೇಕ್ರಿ ನಾ ಈಗ. ಅದ್ರಾಗ ಒಂದು ಯಾವ್ದಾರ ಮಾಡ್ಬೇಕು. ಅವು ಹಾಟ್ ಬಾಕ್ಸ್ ಇಟ್ಟಿನಲ್ಲ, ಈ ಹಾಟ್ ಬಾಕ್ಸ್ ಇಟ್ಟಿನಲ್ರಿ, ಇವನ್ನಂತೂ ಯೂಸ ಮಾಡಿಲ್ಲ ನಾನು, ಸುಮ್ಮನೆ ಇಟ್ಟೀನಿ. ಇದೇ ಶೆಲ್ಫ್ನ ಏನಕ್ಕೆ ಹೆಂಗಾರ ಮಾಡಿ ಖಾಲಿ ಮಾಡ್ಕೊ ಮಾಡ್ಬೇಕ್ರಿ ಅದನ್ನ. ಆ ಬುಟ್ಟಿ ಮೇಲಿಟ್ಟು ಇವನ್ ಹಿಂದ್ಕತ್ತ ಸರ್ಸಿ ಅವ್ನ ಮುಂದೆ ಹಾಕೋತೀನಿ ರೀ. ಇಲ್ಲಿ ಇಡ್ಬೋದು, ಇಲ್ಲಿ ಇವು ಇಡಾಕ ಸಾಕಾಗೈತೆ ಅದು ಜಾಗ, ಹಂಗಾಗಿ ಇಲ್ಲಿ ಆಗಲ್ಲ. ವಾಟರ್ ಮೆಲನ್ನ, ಹಾಂ ಹೌದಾ, ಅವ್ರ ಪಪ್ಪ ಇವತ್ತು ಎರಡು ವಾಟರ್ ಮೆಲನ್ ತಂದಿತ್ತು ರೀ. ಒಂದು ತಿಂದಾರ ಮಧ್ಯಾಹ್ನ, ಇದೊಂದು ನಾಳೆಗೆ ಅಂತ ಎತ್ತಿಟ್ಟೀನಿ. ಹಾಗೆ ಸ್ನೇಹಿತರೆ, ನಾಳೆ ಇಡ್ಲಿ ಮಾಡಿ ಕಟ್ಬೇಕಂತ ಮನ್ವಿತಿಗ ಬಾಕ್ಸಿಗೆ ಮನೆ ಹೇಳಿದ್ನಲ್ರಿ, ಸ್ಕೂಲಿಗೆ ಒಮ್ಮೆ ಮಾಡಿ ಕಟ್ಟು ಮಮ್ಮಿ ಅಂತೇಳಿ. ಹಾಗಾಗಿ ಉದ್ದಿನಬೇಳೆ ನೆನೆ ಹಾಕೀನಿ, ರವಾಯಿನ ಆಮೇಲೆ ನೆನೆ ಹಾಕ್ತೀನಿ ಒಂದು ಅರ್ಧ ತಾಸು ಮುಂಚೆ ಇದ್ದಾಗ.
ಮಮ್ಮಿ ಮಮ್ಮಿ ನಾನು ಐದುವರೆಗೆ ನಾನು ಆರು ಗಂಟೆಗೆ ಎದ್ಬಿಡ್ತೀನಿ.
ಹ್ಞೂ
ಅನ್ ಅಂದ್ರೆ ಬೇಗ ಕೆಲಸ ಆಗ್ಬಿಡುತ್ತೆ. ಅದು ಲೇಟ್ ಅಲ್ಲಿ ಬಾಲಿ ನಾನು.
ಅಯ್ಯೋ ಹೌದು ಬಿಡಪ್ಪ, ಹೌದು ಬಿಡು, ದೊಡ್ಡ ಯಜಮಾನ್ ಬಿಡು ನೀನು, ಎಲ್ಲದ್ರಾಗ ಇರ್ತೈತೆ ನಿಂದು ಗಮನ.
ಮಮ್ಮಿ ಮಮ್ಮಿ ಮಮ್ಮಿ
ಓ ನೀ ಎಂಟು ಗಂಟೆಗೆ ಹೇಳ್ತೀಯಾ? ಹ್ಞೂ ಸರಿ ನೋಡ್ರಿ, ನಾನು ಐದು ಗಂಟೆಗೆ ಹೇಳ್ಬೇಕಂತ, ಇವನು ಆರಕ್ಕೆ ಹೇಳ್ತಾನಂತ, ಇವನು ಎಂಟಕ್ಕೆ ಹೇಳ್ತಾನಂತ.
ಎರಡು ಗಂಟೆಗೆ ಬಾ. ಏ ಐದುವರೆಗೆ.
ನಾ ಐದುವರೆಗೆ ಹೇಳ? ಹಾಂ ಆಯ್ತಾ, ಐದುವರೆಗೆ ಎದ್ರೆ ಬಂದಿದ್ದ ಸೀದಾ ಕಸ ಹುಡುಗಿ ಸಾಂಬಾರಿಗೆ ಇಟ್ಬಿಡ್ತೀನಿ, ಅದರಿಂದ ಒಂದ್ರಾಗ ಇಡ್ಲಿ ಇಟ್ಟು ಹೋಗ್ಬಿಡ್ತೀನಿ, ಆಗಿಬಿಡ್ತೈತಿ.
ಪಪ್ಪ
ನೀ ಎದ್ದೇಳತ್ಲೆ. ಹ್ಞೂ ಹೇಳಪ್ಪ.
ಮತ್ತೆ ಪಪ್ಪ ಎತ್ತಿತ್ತಂತೆ ಮನು.
ಇದು ಗಂಡು ಕಣ್ಣಿಗೆ ಏನೋ ಬಡ್ಸ್ಕೊಂಡೈತೆ, ಏನು ಮಾಡೈತ್ರಿ, ಏನೇನೋ ತೊಗೊಂಡು ಆಡ್ತಿರ್ತೈತಿ. ಇಲ್ಲ ಉಗುರಿಗೆ ಎರಡು ಹೊಡೆದಾಡುವಾಗ ಉಗುರು ಬಡ್ಸ್ಕೊಂಡೈತೆ ಇದು ಒಂದು ಚೂರು ಕೆಂಪಾಗೈತೆ ರೀ, ಸೈಡು ಹೋಗೈತೆ ಅಂತ ಸ್ವಲ್ಪ ಕಣ್ಣು ಚೇಂಜ್ ಆಗೈತೆ. ಇವತ್ತು ಬೆಳಿಗ್ಗೆ ನೀರು ಬರತೈತೆ. ಹ್ಞೂ
ಅದು ಹೋಗೇಟ್ ನೋವು ಹೋಗೇಟ್ ತಾರಿನ್ನೂ ಆಯ್ತದ.
ಕೆಂಪು ಕಲರ್ ಐತೆ. ಅವ್ನಿಗೆ ಅಷ್ಟು ನೋವು ಇಲ್ಲರಿ, ಬೆಳಿಗ್ಗೆ ಜಗ್ಗು ನೋವು ಇತ್ತು. ತಾನಾಗೆ ಹೇಳಿದ್ದ, ನನ್ನ ಕಣ್ಣು ಏನಾಯ್ತು ನೋಡು ಮಮ್ಮಿ ಅಂತೇಳಿ. ಸರಿ ಏನೋ ಬಡ್ಸ್ಕೊಂಡ ಅವ್ರ ಪಾಪ ಈಗ ಡ್ರಾಪ್ ತರ್ತೀನಿ ಅಂತಂದ್ರಿ. ಮೊನ್ನಿದು ಹಳೇದೊಂದು ಐತ್ರಿ, ಆದ್ರೆ ಅದ್ರ ಇನ್ಫೆಕ್ಷನ್ ಆದ ಕೊಟ್ಟಿದ್ದು, ಬ್ಯಾ ಬಿಡು ಅದನ್ನ ಹಾಕ್ಬೇಡ ಬೇರೆ ತರ್ತೀನಿ ಅಂದ್ರೆ ಹಂಗೆ ಬಿಟ್ಟೀನಿ.
ಮಮ್ಮಿ
ಇನ್ನೂ ಡ್ರೈ ಆಗಿಲ್ಲ, ಆಗಕತ್ತೇವು.
ಮಮ್ಮಿ.
ಸ್ನೇಹಿತರೆ, ನಿನ್ನೆ ನಾನು ಪಾಟ್ಸ್ ಎಲ್ಲ ತೊಗೊಂಬಂದೆಲ್ಲ, ನಿನ್ನೆ ವಿಡಿಯೋದಾಗ ಅದ್ರ ಬಗ್ಗೆ ಪೂರ್ತಿಯಾಗಿ ಹೇಳೋಕ್ಕಾಗಲ್ಲ, ವಿಡಿಯೋ ಲೆಂತ್ ಆಕೈತೆ ಅಂತೇಳಿ ಇದು ಮಾಡಿದೆ, ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಅದನ್ನು ನನಗೂ ನೀನು ಸುಸ್ತಾಗಿದ್ರೆ ಅದನ್ನ ಹಾಗಾಗಿ ಕಂಟಿನ್ಯೂ ಮಾಡಿಲ್ಲ, ತಂದು ಹಂಗೆ ಇಟ್ಟಿದ್ದೆ. ಇವತ್ತು ನೋಡಿದ್ರಲ್ಲ, ಆ ಥರ ಎಲ್ಲ ರೆಡಿ ಮಾಡೀನಿ. ಇನ್ನೂ ಐತ್ರಿ ಅದು, ಇನ್ನೂ ಈಗ ಉಪಯೋಗಿಸಲ್ಲ, ಇನ್ನೂ ಮಾಡೋ ಕೆಲಸ ಭಾಳ ಅದವು. ಆದ್ರೆ ಈಗ ಬಿಸಿಲು ಇಲ್ಲ ರಾತ್ರಿಗೈತಿ, ಬಿಸಿಲಿಗೆ ಒಣಗಿಸ್ಬೇಕು ಅವನೀಗ. ನೀರಾಗ ನೆನೆಸಿ ತೆಗ್ದಿವಲ್ರಿ, ಬಿಸಿಲಿಗೆ ಏನಿಲ್ಲ ಅಂದ್ರೆ ಈಗ ಸ್ಟ್ರಾಂಗ್ ಬಿಸಿಲು ಇರುತ್ತಲ್ರಿ, ಏನಿಲ್ಲ ಒಂದು ನಾಲ್ಕರಿಂದ ಆರು ತಾಸು ಅಂದ್ರೆ ಬಿಸಿಲು ತಿನ್ಬೇಕು ರೀ ಅವು ಈಗ. ಹಾಗಾಗಿ ನಾಳೆ ವಿಡಿಯೋದಾಗ ತೋರಿಸ್ತೀನಿ. ಅವ್ನು ಕೇಳಿದ್ರಿ ಎಲ್ಲಿ ತಂದಿರಿ ಲಿಂಕ್ ಕೊಡ್ರಿ, ಕಡಾಯಿ ತೋರಿಸಿದ್ದೀವಿ ಸಿ ಕಡಾಯಿದು ಲಿಂಕ್ ಕೇಳಿದ್ರಿ. ಇದು ಆನ್ಲೈನಾಗ ತರಿಸಿದ್ವಿ ಅಲ್ರಿ, ಯಾವ ಇಲ್ಲೇ ನಮ್ಮ ಊರಾಗ ತೊಗೊಂಡಿದ್ದು, ನಾವು ಬಾಗಲಕೋಟೆ ತೊಗೊಂಡಿದ್ದು. ಇದ್ರ ಬಗ್ಗೆ ಈ ತವಾ ಮತ್ತು ಇದು ನಿಮ್ಗೆ ಅಲ್ಲೇ ಮನೆ ಲಾಗ್ನಾಗ ತೋರ್ಸೀನಿ. ಇದು ಗಾಡಿ ಒಳಗೆ ಮಾರಕ್ಕೆ ಬರತ್ತ ಬರಾಕತ್ತಿದ್ರು ಇಲ್ಲಿ ಆ ಅಂಗಡಿ ಕಡೆ ಬಂದಾಗ ಯಜಮಾನ್ರಿ ಇವೆರಡನ್ನ ಅಲ್ಲಿ ತೊಗೊಂಡಿದ್ದು ತೊಗೊಂಡಾರಂತ್ರಿ. ಇಲ್ಲ ಇದೇನೋ ಅಂಗಡಿ ತಂದಿನಂತ್ರಿ ಕಡಾಯಿ, ಕರೆಕ್ಟ್ ನೆನಪಿಲ್ಲ. ಇದು ಅಂತೂ ಗಾಡ್ಯಾಗ ಬಂದಲ್ಲಂತ್ರಿ.
ಇಲ್ಲ.
ಆಮೇಲೆ ಇವೇನದವಲ್ಲ ನಿನ್ನೆ ಅವಲ್ಲಿ ಬರುವಾಗ ಅಲ್ಲಿ ಹಚ್ಚಿದ್ರು ರೋಡ್ ಸೈಡ್, ಅಲ್ಲಿ ತೊಗೊಂಬಂದಿವ್ರಿ ಅವನು ತಾಯಿ. ಒಂದು ಅನ್ನಕ್ಕೆ ಒಂದು ಸಾರಿಗೆ. ಇದು ಏನಾರ ಇಂಥದ್ದು ಮಸಾಲೆ ಗ್ರೇವಿ ಅದು ಇದು ಮಾಡ್ತೀನಲ್ರಿ, ಅದನ್ನ ಮಾಡಕ್ಕೆ. ಇದು ಒಂಥರ ಒಂದ್ರಾಗ ಅನ್ನ ಒಂದ್ರಾಗ ಸಾರು ಘನ ಚಂದ ನೋಡ್ರಿ ನಮ್ಮ ಟ್ರೆಡಿಷ್ನಲ್ ಲೈಫ್ ಸ್ಟೈಲ್ ಇದು.
ಮತ್ತಿದು
ಎಲ್ಲ ಏನು ಅಡುಗೆ ಮನೆ ಸಾಮಾನುಗಳೆಲ್ಲ ನಂಗೆ ಭಾಳ ಇಷ್ಟ ಮಡ್ಕೆ ಒಳಗೆ ಅಡುಗೆ ಮಾಡೋದಂದ್ರೆ. ಯಾವಾಗಲೂ ಕೇಳ್ತಿದ್ದೆ ಸ್ವಂತ ಮನೆಯಲ್ಲಿ ಸ್ವಂತ ಮನೆಯಲ್ಲಿ ಅನ್ನೋರು ಅವರು. ಅದಕ್ಕೆ ಈಗ ಒಂದೊಂದು ಒಂದೊಂದು ತರಕತ್ತಾರ. ಭಾಳ ಚಂದ ಅದ ರೀ. ಇದಂತರ ಒಂಥರ ಡಿಸೈನ್ ಐತಿ ಹಿಂಗೆ ಹಿಡ್ಕೊಳಕ. ಸಾವು ಇವ್ರ ಕೈಯಾಗ ಹೆದರಿಕೆ ಅಂದ್ರೆ ಹೆದರಿಕೆ ಬರಾಕತ್ತೈತ್ರಿ ನಂಗೆ. ಬರೀ ಅದ್ರಾಗ ಇರ್ತಾವೆ ಕೈ ಅವರು, ಎಲ್ಲಿ ಹೊಡಿತಾರನ್ನ ಹೆದರಿಕೆ ಆಗ್ಬಿಡ್ತೈತೆ ನಂಗೆ. ಆಮೇಲೆ ಇವಕ್ಕೆ ಮುದ್ದು ಮುದ್ದಾಗಿ ಕ್ಯೂಟ್ ಕ್ಯೂಟಾಗಿ ಮುಚ್ಚಳ ಅದಾವ ರೀ.
ಹ್ಮ್ ಹೌದು.
ಅದ ಇದನ್ನ ನೋಡ್ರಿ ಅವ್ರು ಮಾಡೋದು ಈಗ.
ಮಮ್ಮಿ, ಇದು ಮಣ್ಣಿಂದ ಬ್ಲ್ಯಾಕ್ ಕಲರ್ ಯಾಕೆ ಬಂದೈತಿ?
ಹಾಂ ಹಾಂ ಅದು ಕರಿ ಮಣ್ಣು, ಇದು ಕೆಂಪು ಮಣ್ಣಿನ ಮಾಡ್ಯಾರ. ಮಲ್ಕೊಂಡಾಗ ಎದ್ದು ಬಂದಾನ್ರಿ ಇದನ್ನು ಮಾತಾಡಕತ್ತಿದ್ದಕ್ಕೆ ನಾ ಇದ್ರ ಬಗ್ಗೆ ಓಡಿ ಬಂದಾನ. ಹಾಗಾಗಿ ಇದೊಂದು ಸಾರಿಗೆ ಅಂತ ತೊಗೊಂಡಿನಿ ರೀ, ಅದೊಂದು ಅನ್ನಕ್ಕಾಗತ್ತೆ. ಇದಕ್ಕೆ ದೊಡ್ಡ ಸೈಜ್ ಐತೆ ಅದಕ್ಕೆ ನೀಟಾದ ಪಾಟ್. ಆಮೇಲೆ ಇದು ಮಸಾಲೆ ಅಂತಿದೆ ಗ್ರೇವಿ, ಅವಲಕ್ಕಿ ಅನ್ನ ಹಸ್ದಾಗ ಏನು ಇಂಥ ಪಲ್ಯ ಅಂಥದ್ದು ಮಾಡಕ್ಕೆ ಇದನ್ನು ಹೋಟೆಲ್ ಆ ಥರ ಮಾಡ್ತೀನಿ. ಇವೆರಡು ಅನ್ನ ಸಾರಿಗೆ ಫಿಕ್ಸ್ ಮಾಡ್ತೀನಿ. ಇದಂತ ಹಂಚು ನೋಡೋಣ ರೀ ಏನೇನು ಮಾಡೋಕ್ಕಾಗತ್ತೆ.
ಆಮ್ಲೆಟ್, ಚಪಾತಿ ಎಲ್ಲ ಮಾಡ್ಬೋದು
ಆಮ್ಲೆಟು ಚಪಾತಿ ಎಲ್ಲ ಮಾಡ್ಬೋದು ರೀ ಅದ್ರಾಗ. ಸುಮ್ಮನೆ ಹಂಗೆ ಮಾಡಿ ತಳ ಹಾಳಾಗತ್ತದು. ಇಷ್ಟು ತೊಗೊಂಡು ಸ್ನೇಹಿತರೆ. ಆಮೇಲೆ ಬ ಇಲ್ಲೇ ಲೋಕಲ್ ಯಾರು ಇದ್ದವರು ಎಲ್ರಿ ಇದನ್ನು ಅಡ್ರೆಸ್ ಹೇಳ್ರಿ ಅಂತ ಹೇಳಿರಿ. ನನಗೆ ನಿಜ ಹೊತ್ತಿನ ಅಡ್ರೆಸ್ ಹೇಳೋದು ಎಲ್ಲಿಗಂದ ಅದು ನಾವು ಇಲ್ಲಿ ತೊಗೊಂಡಿದ್ದು ಎಲ್ಲಿ ಹೇಳಿದ್ದು? ಗೋಕುಲ್ ಹೋಟೆಲ್ ತಲೇನಾ?
ಹ್ಮ್ ಅಲ್ಲಿ ಇಲ್ಲಿ ಸ್ವಲ್ಪ ಮುಂದೆ ಹೋಗ್ಬೇಕು. ವಾಟರ್ ಮೇಲೆ ತಿನ್ನಕ್ ಹೋಗಿದ್ವಲ್ಲ, ಅಲ್ಲಿ ಸ್ವಲ್ಪ ಸ್ವಲ್ಪ ದೂರ ಹೋದ್ರ ಅಲ್ಲಿ ಅಲ್ಲಿ ತಗೊಂಡಿದ್ವಿ.
ಹ್ಞೂ ನಾವು ಕಲಾಭವನದಿಂದ ಬಿಟ್ಟಿವ್ರಿ. ಅಲ್ಲಿಂದ ಕಲಾಭವನದಿಂದ ವಾಪಸ್ ಬರುವಾಗ ಐತೆ ಅದು ರೋಡ್ ಸೈ ರೋಡ್ ಸೈಡ್ ಹಚ್ಚಿರ್ತಾರ, ಒಬ್ರು ಆಂಟಿ ಹಚ್ಚಿರ್ತಾರ. ಹೆಚ್ಚು ಕಡಿಮೆ ಅಲ್ಲೇ ರೀ ಗೋಕುಲ್ ಹೋಟೆಲ್ ಕಲಾಭವನ ಅದ ರೋಡ್ನಾಗ ಅದ ರೋಡ್ ರೀ. ಯಾರೋ ಒಬ್ರು ಸಿಸ್ಟರ್ ಕೇಳಿದ್ರಿ, ಸ್ಟ್ರೇಟ್ ಹೋಗ್ಬೇಕು ಅವ್ನು ಹೇಳ್ತಾನೆ ನೋಡ್ರಿ.
ಹಿಂಗೆ ಸ್ಟ್ರೇಟ್ ಹೋಗ್ಬೇಕು. ಸ್ವಲ್ಪ ದೂರ ಸ್ವಲ್ಪ.
ಒಟ್ನಲ್ಲಿ ಅಲ್ಲೇ ಕಲಾಭವನ ಗೋಕುಲ್ ಹೋಟೆಲ್ ಅದ ರೋಡ್ನಾಗ ಹೆಚ್ಚು ಕಡಿಮೆ ಅಲ್ಲೇ ಅದಾರ ಇವರು ಇದನ್ನ ಹಚ್ಚಿದವರು. ಆಮೇಲೆ ರೇಟನ್ನು ಕೊಡ್ಬೋದು ಸ್ನೇಹಿತರೆ, ಅಂಥ ಪರಿ ಹೆವಿ ಕಾಸ್ಟ್ಲಿ ಏನಿಲ್ಲ ಇವು, ಒಂದು ಲೆಕ್ಕಕ್ಕೆ ರೇಟ್. ಆದರೆ ಇದು ಕಾಸ್ಟ್ಲಿ ಆಗೈತೆ ಅಂದ್ರೆ ಅವ್ರು ಎರಡು ನೂರ ಐವತ್ತು ರೂಪಾಯಿ ಅಂದ್ರೆ ಕಡಾಯಿಗೆ. ಇವು ಉಳ್ದಿದ್ದಕ್ಕೆ ಮಾತ್ರ ಅಷ್ಟೇನು ಕೊಟ್ಟಿಲ್ಲ ನಾವು, ಒಂದೊಂದಕ್ಕೆ ನೂರು ನೂರು ರೂಪಾಯಿ ಹಿಂಗೆ ಬಿದ್ದಾವೆ ರೀ ಒಂದೊಂದಕ್ಕೆ. ಇವಕ್ಕೆ ಜೊತೆಗೆ ಸಟ್ ಸೇರಿ ನೂರು ನೂರು ರೂಪಾಯಿ ಹಿಂಗೆ ಗೊತ್ತೇ ಕೊಟ್ಟೀವಿ. ಇದು ಒಂದು ಎರಡು ನೂರ ಐವತ್ತು ಅಂದ್ರೆ ಇದು ತವಾಗ ಕೇಳಿಲ್ಲ ರೀ ಹಂಚಿಗೆ ಎಷ್ಟು ಅನ್ನೋದು ಗೊತ್ತಿಲ್ಲ ನಂಗೆ ಇದು ಹಂಚು.
ಹಂಚು ಲೈಟ್ ವೇಟ್ ಐತ್ರಿ. ಆದ್ರೆ ಇವು ಇವತ್ತು ನಾವೇನು ತಂದೀವಲ್ಲ ಹೋಗಿ ನಿನ್ನೆ, ಅವು ಭಾಳ ವಜ್ಜೆ ಅದಾವೆ. ಇದು ಲೈಟ್ ವೇಟ್ ಐತಿ, ಅದು ಕಡಾಯಿ ಸಿಕ್ಕಾಪಟ್ಟೆ ವಜ್ಜೆ ಐತಿ. ಇದು ಒಂದು ಲೆಕ್ಕಕ್ಕೆ ಲೈಟ್ ವೇಟ್ ಅಲ್ಲ, ಮಣ್ಣಿನ ಯಾವ ಲೈಟ್ ವೇಟ್ ಬರೋದಿಲ್ಲ ಬಿಡ್ರಿ, ಲೆಕ್ಕಕ್ಕೆ ಐತಿ.
ಮಮ್ಮಿ, ಅದು ಸ್ವಚ್ಛ ಇಲ್ಲ ಇದು.
ಓ ಹ್ಞೂ ಸುಂದರ.
ಹಾ.
ಸ್ಲೋ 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 ಸ್ಲೋ. ಇದೊಂದು ನೆನ್ಸಿಡಕ್ಕೆ ನೆನಪಾಗಿಲ್ಲ ರೀ ಇವತ್ತು ನನಗೆ, ಹಾಗಾಗಿ ನಾಳೆ ಇದೊಂದು ನೆನ್ಸಿಡ್ತೀನಿ, ಅವು ಇಷ್ಟನ್ನು ಒಣಗಿಸ್ತೀನಿ ರೀ. ಕೈ ಒಣಗಿಸಿ ಒಂದು ದಿವಸ ಚಾಲು ಮಾಡ್ತೀನಿ ಮಾಡಕ್ಕೆ ಅಡುಗೆ. ನಾಳೆ ಲಾಗ್ನ ತೋರಿಸ್ತೀನಿ ರೀ ಇದನ್ನೆಲ್ಲ ಪಳಗ್ಸೋದು ಹೆಂಗೆ ಅನ್ನೋದನ್ನ. ಓಕೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಸಿಕ್ತಂದು ಅನ್ಕೋತೀನಿ. ನಮ್ಮ ಹೊಸ ಮನೆಯ ಏನು ಮಣ್ಣಿನ ಮಡಿಕೆಗಳು ನೋಡಿರಿ, ಏನು ಕಲೆಕ್ಷನ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಸ್ಟೀಲ್ ತಂದಾಗ ತೋರಿಸೀನಿ ಏನೆಲ್ಲ ತೊಗೊಂಡೆ ಅಂತೇಳಿ ಇಂಥವೆಲ್ಲ. ಮತ್ತಿದು ಇವನು ಹೇಳಬೇಕಲ್ರಿ, ಈ ಸದ್ಯಕ್ಕೆ ಎಲ್ಲರೂ ಇವನು ತೊಗೊಳಕತ್ತಾರ. ಮತ್ತು ಹಳೇದು ಒಳ್ಳೆ ಮತ್ತು ಫ್ಯಾಷನ್ ಆಗತೈತಿ ಈಗ ಮಡ್ಕೆ ಒಳಗೆ ಮಾಡೋದು, ಅವಾಗೆಲ್ಲ ಹೋಗಿತ್ತು.
ಮಮ್ಮಿ, ರಿಂಗ್ ಮುಂಚೆ ರಿಂಗ್.
ಹ್ಞೂ ಹಿಂಗೆ ಸೀದಾ ಮುಚ್ಚಿ, ಹಾಂ ಹಂಗೆ. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋ ಇದಿಷ್ಟು ಏನು ಮಣ್ಣಿನ ಮಡಿಕೆಗಳ ಬಗ್ಗೆ ಮಾಹಿತಿ ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಆ ಜೊತೆಗೆ ಇವತ್ತಿನ ಲಾಗನ್ನು ನಿಮ್ಮ ಜೊತೆ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಇನ್ನೂ ಕೆಲಸ ಐತಿ. ತನು ಮಲ್ಕೊಂಡ, ಊಟ ಮಾಡಿಸಿದೆ, ಇವನಿಗೂ ಊಟ ಮಾಡ್ಸೀನಿ, ಮಕ್ಕೋತಾನೆ ಇನ್ನೇನು. ಯಜಮಾನ್ರು ಇನ್ನೂ ಬಂದಿಲ್ಲ. ಅಡುಗೆಗೆ ಏನಾದರೂ ಅನ್ನ ಸಾರು ಇತ್ತು, ಸ್ವಲ್ಪ ಬಿಸಿದು ಏನಾದ್ರು ಮಾಡ್ತೀನಿ ಸ್ವಲ್ಪ. ಅವ್ರು ಊಟ ಅನ್ನ ಸಾರು ಉಂಡ್ರಿ ಇಬ್ಬರು.
ಸ್ನೇಹಿತರೆ, ನಾಳೆ ನಾಷ್ಟಕ್ಕೆ ಇಡ್ಲಿದೆಲ್ಲ ಹಿಟ್ಟು ರೆಡಿ ಮಾಡಿ ಇಟ್ಟೆ ರೀ. ತನುಮನ ಆಗಲೇ ಮಲ್ಕೊಂಡ್ರು, ಮೊನ್ನೆ ಸ್ವಲ್ಪ ಹೊತ್ತಿಗೆ ಬಿಟ್ಟು ಮಲ್ಕೊಂಡ. ಸ್ವಲ್ಪ ರೈಸ್ ಬಿಸಿ ರೈಸ್ ಮಾಡಿ ಅದಕ್ಕೆ ಸ್ವಲ್ಪ ಗೊಜ್ಜು ಥರ ಮಾಡಿ ಇಟ್ಟೆ. ಎಲ್ಲ ಕೆಲಸ ಮುಗೀತು ನೋಡಿರಿ. ಇಲ್ಲಿಗೆ ಇವತ್ತಿನ ಈ ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಟೈಮು ಹನ್ನೊಂದು ಗಂಟೆ ಆಗೈತೆ ರೀ ಇಷ್ಟು ಮುಗಿಸೋತ್ತಿಗೆ. ಬೆಳಗ್ಗೆ ಮತ್ತೆ ಐದುವರೆಗೆ ಎದ್ದೇಳ್ಬೇಕು. ಮೊನ್ನೆ ಹೇಳೋಣ ಐದುವರೆಗೆ ಎದ್ದು ಮಾಡು ಮಮ್ಮಿ ಟೀ ಅಂದ್ರೆ ಆಗುತ್ತೆ ಸ್ಕೂಲ್ ಹೋಗೋ ಟೈಮಿಗೆ ಅಂತೇಳಿ ಹಂಗೆ ಮಾಡಿದೆ.
ಓಕೆ, ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರೂ tata, bye, take care. Thanks for watching. ನಮಸ್ಕಾರ.